ಹುನಗುಂದ ಪಟ್ಟಣದ ಪುರಸಭೆಯ ಕಲ್ಯಾಣ ಮಂಟಪದಲ್ಲಿ ಪೂಜ್ಯ ಶ್ರೀ ಮೃತ್ಯುಂಜಯನವರು ಸಾರಂಗಮಠ, ಮಾನ್ಯ ಶ್ರೀ ಎಸ್.ಆರ್. ಕಾಶಪ್ಪನವರು ಮಾಜಿ ಸಚಿವರು, ಶ್ರೀ ಕಲ್ಲಪ್ಪ ಮಾಸ್ತರ ಕೊನೆಸಾಗರ ಅವರ ಆಶೀರ್ವಾದ ಹಾಗೂ ಕೊನೆಸಾಗರ ಕುಟುಂಬದ ಸದಾಶಯದಂತೆ ಆಯೋಜಿಸಿದ್ದ ಮೊಮ್ಮಕ್ಕಳ ಜನ್ಮ ಸಂಭ್ರಮ, ನಿವೃತ್ತಿಯ ಸಾರ್ಥಕ ಕ್ಷಣದ ಸಂತಸ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮಕ್ಕೆ ಬಂದ ಅತಿಥಿ ಮಹೋದಯರನ್ನು ಸ್ವಾಗತಿಸಿ, ತಮ್ಮ ಪ್ರಾಥಮಿಕ, ಮಾಧ್ಯಮಿಕ ಹಾಗೂ ಪದವಿ ಶಿಕ್ಷಣದ ವರೆಗೆ ಪಟ್ಟ ಕಷ್ಟ, ಬಂದ ಸವಾಲುಗಳನ್ನು, ಹಣಕಾಸಿನ ತೊಂದರೆಗಳನ್ನು ಸ್ಮರಿಸಿಕೊಂಡು ಸ್ವಲ್ಪ ಸಮಯ ಗದ್ಗದಿತರಾಗಿ ಕಣ್ಣಾಲಿಗಳು ತೇವಗೊಂಡವು. ಕಾರ್ಯಕ್ರಮ ಉದ್ಘಾಟಿಸಿದ ವಿಜಯಾನಂದ ಕಾಶಪ್ಪನವರು, ಶಾಸಕ ಮತ್ತು ಅಧ್ಯಕ್ಷರು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು. ಇವರು ಮಾತನಾಡಿ, ಶಿಕ್ಷಕ ವೃತ್ತಿ ಶ್ರೇಷ್ಠವಾದದು, ಅತ್ಯಂತ ಸರಳ ಸಜ್ಜನಿಕೆ, ಹಮ್ಮು ಬಿಮ್ಮು ಇಲ್ಲದ, ವಿರಳ ಮಾತಿನ ವ್ಯಕ್ತಿತ್ವದ ಶಿಕ್ಷಕ ಅಂದರೆ ಅದು ಎಸ್ಕೆ ಕೊನೆಸಾಗರ. ಸುಮಾರು 20 ವರ್ಷದ ಹಿಂದಿನಿಂದಲೂ ಮತ್ತು ನಮ್ಮ ತಂದೆಯವರ ಒಡನಾಟದಲ್ಲಿದ್ದಾಗಲೂ ನಾನು ಹತ್ತಿರದಿಂದ ನೋಡಿದ್ದೇನೆ. ಇಂತಹ ಸರಳ ವ್ಯಕ್ತಿತ್ವ ಬೇರೆಲ್ಲೂ ನೋಡಿಲ್ಲ. ಅವರ ನಿವೃತ್ತಿಯ ಜೀವನ ಸುಖ ಶಾಂತಿ ಸಮೃದ್ಧಿಯನ್ನು ಭಗವಂತ ದಯಪಾಲಿಸಲಿ ಎಂದು ಹಾರೈಸಿದರು. ಸಾನ್ನಿಧ್ಯ ವಹಿಸಿದ ಗುರುಮಹಾಂತ ಶ್ರೀಗಳು ಮಾತನಾಡಿ, ಸರಕಾರಿ ಸೇವೆಗೆ ಮಾತ್ರ ನಿವೃತ್ತಿ, ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿ ಜೊತೆಗೆ ಶಿಕ್ಷಕ ಎಸ್ಕೆ ಕೊನೆಸಾಗರ ಅವರು ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತೊಡಗಿ ಮತ್ತಷ್ಟು ಬೆಳಕು ಚೆಲ್ಲುವ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಪಿಎಸ್ಐ ಆಗಿ ಬಡ್ತಿ ಹೊಂದಿದ ಎಸಜಿ ಓದ್ಗೇರಿ ಸಂಚಾರ ಠಾಣೆ ಬಾಗಲಕೋಟ ಮತ್ತು ಕೆಪಿಎಸ್ಸಿ ಕಿರಿಯ ಇಂಜಿನಿಯರ ಹುದ್ದೆ ಆಯ್ಕೆ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ ಪಡೆದ ಮಂಜುನಾಥ ನಾಗೂರ ಸತ್ಕರಿಸಲಾಯಿತು. ಡಾಕ್ಟರ ಪುಟ್ಟಪ್ಪ ಮಲ್ಲಪ್ಪನವರ ವೇದಿಕೆಯ ಮಲಿದ್ದರು. ಹಿರಿಯ ನ್ಯಾಯವಾದಿ ಕೆ.ಎಂ. ಸಾರಂಗಮಠ ಅಧ್ಯಕ್ಷತೆ ವಹಿಸಿದ್ದರು. ತಹಸೀಲ್ದಾರ ನಿಂಗಪ್ಪ ಬಿರಾದಾರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲೆದಾರ, ನಿವೃತ್ತ ಉಪನ್ಯಾಸಕ ಸಿದ್ದಲಿಂಗಪ್ಪ ಬಿಳಗಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಎಸ್ಕೆ ಕೊನೆಸಾಗರ ಧರ್ಮಪತ್ನಿ, ಪುತ್ರ ಹಾಗೂ ಸಿಪಿಐ ಯಶವಂತ ಕೊನೆಸಾಗರ, ಮಗಳು, ಮೊಮ್ಮಕ್ಕಳು, ಬಂಧುಗಳು, ಶಾಸಕರು, ಗುರುಮಹಾಂತ ಶ್ರೀಗಳು, ಆತ್ಮೀಯರು ಹಾಗೂ ಅಭಿಮಾನಿಗಳು ಸತ್ಕರಿಸಿದರು. Honnadhwani Kannada news, Hungund.
ನಾನು ಸ್ವಾಗತಿಸುತ್ತೇನೆ. ನಮ್ಮ ಬಂಧುಗಳು ಬೀಗರು ಆಗಿರುವಂತಹ ಡಾಕ್ಟರ್ ಪುಟ್ಟಪ್ಪ ಮಲ್ಲಪ್ಪನವರ್, ಹಿರಿಯ ವೈದ್ಯರು, ಹಾವೇರಿ ಅವರನ್ನು ನಮ್ಮ ಪರಿವಾರದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಕೊಟ್ಟರಿ ಅಂದ್ರು. ಇಲ್ರಿ, ಈ ಹುಡುಗ ಬಡವೈತಿ, ಈ ಹುಡುಗನಿಗೆ ಅವಕಾಶ ಮಾಡಿಕೊಡ್ರಿ ಅಲ್ಲ ಅಂತಂದ್ರು. ಅವಾಗ ಇಲ್ರಿ, ಈ ಸದ್ಯಕ್ಕೆ 2000 ಅದಾವ್ರಿ ಅಂತ. ಅವಾಗ ನಮ್ಮ ಮುತ್ತಪ್ಪನವ್ರು ಹೇಳಿದ್ರು, 2000 ಅದಾವ್ರಿ, ಹೆಂಗಾರ ಮಾಡಿ ಹುಡುಗಗೆ ಅಡ್ಮಿಷನ್ ಕೊಡ್ರಿ ಅಂತ. ಅವರು ಸಾಧ್ಯ ಇಲ್ಲ ಅಂದ್ರು.